ಯೋಗದಾತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಸರ್ ಅವರು ಹಾಗೆ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸಿದ್ದಾರೆ.
ಅಭಿವೃದ್ಧಿಗೆ ವಿಶೇಷ ಕಾಳಜಿ ಹೊಂದಿರುವ, ಕರ್ನಾಟಕ ರಾಜ್ಯದ ಉನ್ನತಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಅತ್ಯಂತ ಜನಪ್ರಿಯ ಘನತೆವೆತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ ಮೈಸೂರು ಜಿಲ್ಲೆ, ಅದರಲ್ಲೂ ಮೈಸೂರು ವೈದ್ಯಕೀಯ ಕಾಲೇಜಿನ ಅಭಿವೃದ್ಧಿಗೆ ತಾವು ಕೊಟ್ಟ ಕೊಡುಗೆಗಳಾದ super speciality trauma care centre ಇಂದು ಪೂರ್ಣ ಪ್ರಮಾಣದಲ್ಲಿ ಕೆಲಸ ನಿರ್ವಹಿಸುತ್ತಿದೆ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುತ್ತದೆ. ತಮ್ಮ ಈ ಮುಂದಾಲೋಚನೆಯಿಂದ ನಾವು.
ಮೂರು ಝೋನ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಈ ಮೂರು ಝೋನ್ಸಲ್ಲಿ ಒಂದು ಔಟ್ ಪೇಷಂಟ್ ಝೋನ್ ಇರುತ್ತೆ, ಅದರಲ್ಲಿ ಮತ್ತೆ ಎಮರ್ಜೆನ್ಸಿ ಝೋನ್ ಇರುತ್ತೆ, ಮತ್ತೆ ಅದರೊಳಗಡೆ ಅಲೋಕೇಶನ್ಸ್ ಇದ್ದಾವೆ, ಝೋನ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಹಾಗೇನೆ ಈ ಮುಂದೆ ರಿಸರ್ಚ್ ಮತ್ತೆ ಎಜುಕೇಶನ್ ಪರ್ಪಸ್ಗೂ ಈ ಈ
ಹಾಗಾಗಿ
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಕಿದ್ವಾಯಿ ಗಂತಿ ಇದ್ದಾರೆ, ಹಾಗೆಯೇ ಮೈಸೂರು ಮೆಡಿಕಲ್ ಕಾಲೇಜ್ ಡೀನ್ ಆದಂಥ ದಾಕ್ಷಾಯಣಿ ಮೇಡಮ್ ಇದ್ದಾರೆ, ಇನ್ನೊಬ್ಬರು ವಿಧಾನ ಪರಿಷತ್ ಸದಸ್ಯರಾದಂಥ ತಿಮ್ಮಯ್ಯ.
ಕಂಫರ್ಟ್ ಝೋನ್ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಇದನ್ನು ಡಿಸೈನ್ ಮಾಡಲಾಗಿದೆ. ಹಾಗೆ ಈ ಸೆಕೆಂಡ್ ಬಿಲ್ಡಿಂಗಲ್ಲಿ ರೇಡಿಯಾಲಜಿ ಮತ್ತು ಸಂಬಂಧಪಟ್ಟ I C ಯುಗಳು ಇದ್ದಾವೆ. ಓವರ್ ಆಲ್ ಇದು ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಫಸ್ಟ್ ನಾವು ಸ್ಥಾಪಿಸ್ತೀವಿ. ಅದ ಅದರ ನಂತರ ಇದು ಆಕ್ಚುಲಿ ಮುನ್ನೂರು ಬೆಡ್, ಮುನ್ನೂರೈವತ್ತು ಬೆಡ್ ಸಂದರ್ಭದಲ್ಲಿ ನನಗೆ ಈ ಮಾನ್ಯ ಈ ಮಾನ್ಯ ಮುಖ್ಯಮಂತ್ರಿಗಳು ಸಭಾ ಸಭೀಕರೆಯಲ್ಲಿರುವ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ಹರೀಶ್ ಗೌಡರವರಿಗೆ ಮುಖ್ಯ ಅತಿಥಿಗಳಿಗೆ ಮುಕ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಬೇಕಾಗಿರುವಂಥ ಪೆಟ್ ಸಿ ಟಿ ಸ್ಕ್ಯಾನ್ ಮತ್ತು ಗಾಮಾ ನೈಫ್, ಗಾಮಾ ಕ್ಯಾಮ್ರಾ ಮತ್ತು ಬ್ರಾಕಿಥೆರಪಿ ಎಕ್ವಿಪ್ಮೆಂಟ್ಸ್ನ.
ಸುವಂತಹ ಅಮೃತಗಳಿಗೆ ದೀಪವನ್ನ ಬೆಳಗಬೇಕಂತ ಉದ್ಘಾಟಕರಾಗಿ ಆಗಮಿಸಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ವಿನಂತಿ. ಸರ್ವರ ಜೀವನದಲ್ಲೂ ಆರೋಗ್ಯದ ಬೆಳಕು ತುಂಬಿರಲಿ ಅಂತ ಆಶಿಸ್ತಾ ದೀಪವನ್ನ ಬೆಳಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ನಮ್ಮ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಮತ್ತಷ್ಟು ಸ್ಫೂರ್ತಿಯಾಗಲಿ.
ಮುಂದಿನ ಬರುವ ಪೀಳಿಗೆಗಳು ಹಾಗೆ ಈ ಸಂಸ್ಥೆ ಇನ್ನ ದೊಡ್ಡದಾಗಿ ಒಂದು ರೀಜನಲ್ ಕ್ಯಾನ್ಸರ್ ಸೆಂಟರ್, ಕಿದ್ವಾಯಿ ಯಾವುದು ರೀಜನಲ್ ಕ್ಯಾನ್ಸರ್ ಸೆಂಟರ್ ಇದೆ, ಹಾಗೆ ಸ್ಟೇಟ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತ ಗವರ್ಮೆಂಟ್ ಆಫ್ ಇಂಡಿಯಾ ರೆಕಗ್ನೈಸ್ ಮಾಡಿದ್ದಾರೆ.
ಶಾಸಕರಾದಂಥ ರವಿಶಂಕರ್ ಅವರು ಬಂದಿದ್ದಾರೆ, ಎಚ್ ಡಿ ಕೋಟೆ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಅವರು ಬಂದಿದ್ದಾರೆ, ಮತ್ತು ನನ್ನ ಸಹೋದರ ಸಮಾನರಾದಂಥ
ಸನ್ಮಾನ್ಯ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು ಆದಂತಹ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ನಮ್ಮ ಮೈಸೂರು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ಮತ್ತು ಮೈಸೂರು ವೈದ್ಯಕೀಯ ಕಾಲೇಜು ಹಾಗೂ ಸಂಶೋ ಮತ್ತು ಸಂಶೋಧನಾ ಸಂಸ್ಥೆಯ ಪರವಾಗಿ ಗೌರವ ಸಮರ್ಪಣೆ.
ಏ, ನಾನು ಇಲ್ಲೆಲ್ಲ ಇಲ್ಲೆಲ್ಲ ವೇದಿಕೆ ಸರಿಯಾಗಿ ಕಾಣಲಿ ಅಂತ ಮಾಡಿದ್ರೆ ನೀವು ಕೂಗಿ ಅಂತಲೇ ಹೇಳಿರೋದು. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಹರೀಶ್ ಗೌಡ ಅವರೇ, ಹೇಳಿದ್ನಲ್ಲ ಅನಿಲ್ ಚಿಕ್ಕಮಾದು, ನಿಮಗೆ ವಯಸ್ಸಾಯ್ತು ಅಂತ ಈಗ ಗೊತ್ತಾಯ್ತು ನನಗೆ. ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಅದಕ್ಕೆ ಯಾಕೆ ಚಪ್ಪಾಳೆ ತಟ್ತೀರಿ? ಅಣ್ಣ ತಂಗಿಯರೇ, ಅಕ್ಕ ತಂಗಿಯರೇ, ಮೈಸೂರಿನಲ್ಲಿ ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ಪೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡಕ್ಕೆ ಶಂಕುಸ್ಥಾಪನೆ ಹಾಗೂ ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಗೆ ಸೇರಿದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡದ ಶಂಕುಸ್ಥಾಪನೆ ಈ ಎರಡೂ ಕಟ್ಟಡಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಮೈಸೂರು ನಗರ ಬೆಂಗಳೂರು ನಗರವನ್ನು ಬಿಟ್ಟರೆ ರಾಜ್ಯದಲ್ಲಿ ಎರಡನೇ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ನಗರ. ಬೆಂಗಳೂರು ಮತ್ತು ಮೈಸೂರಿಗೂ ಅಂತರ ಸುಮಾರು ನೂರ ನಲವತ್ತು ಕಿಲೋಮೀಟರ್ ಇದೆ. ಬೆಂಗಳೂರಿನಲ್ಲಿ ಒಂದು ಕಿದ್ವಾಯ್ ಕ್ಯಾನ್ಸರ್ ಆಸ್ಪತ್ರೆ ಇದೆ. ಈಗ ಗುಲ್ಬರ್ಗಾದಲ್ಲೂ ಕೂಡ ಆಗಿದೆ. ರೋಗಿಗಳಿಗೆ, ಕ್ಯಾನ್ಸರ್ ರೋಗಿಗಳಿಗೆ ಅವ್ರಿಗೆ ಹತ್ತಿರದಲ್ಲಿ ಮತ್ತು ಕೈಗೆಟುಕ ರೀತಿಯಲ್ಲಿ ಕ್ಯಾನ್ಸರ್ ರೋಗಕ್ಕೆ ವೈದ್ಯಕೀಯ ಸೇವೆ ಸಿಗಬೇಕು. ಬೆಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಗೆ ಬಹಳ ಒತ್ತಡ ಇದೆ. ಆ ಒತ್ತಡ ಕಡಿಮೆ ಆಗಬೇಕಾದ್ರೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಕ್ಯಾನ್ಸರ್ ಆಸ್ಪತ್ರೆಗಳು ಪ್ರಾರಂಭ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಕ್ಯಾನ್ಸರ್ ರೋಗ ಜಾಸ್ತಿ ಆಗ್ತಾ ಇದೆ. ಮತ್ತು ಈ ಕ್ಯಾನ್ಸರ್ ರೋಗ ಎಲ್ಲ ವಯೋಮಾನದ ಜನರಿಗೆ ಬರ್ತದೆ ಅಲ್ವೇನ್ರಿ ಡಾಕ್ಟ್ರೇ? ಹಾಂ, ಎಲ್ಲ ವಯೋಮಾನದ ಡಾಕ್ ಬರ್ತದೆ. ಜೀವಕೋಶ ಅಂತ ಇರ್ತದೆ, ಶೆಲ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ನಾನು ನ್ಯಾಚುರಲ್ ಸೈನ್ಸ್ ಸ್ಟೂಡೆಂಟ್, ಅದರಿಂದ ಗೊತ್ತಾಗಿದೆ ಅಷ್ಟೇ. ಬಾಟ್ನಿ ಜಿಯಾಲಜಿ ಓದ್ದವ್ನು ನಾನು. ನಾನು ಮೆಡಿಕಲ್ಗೆ ಡಾಕ್ಟರ್ ಆಗಬೇಕು ಅಂತ ನಮ್ಮ ಅಪ್ಪ ಆಸೆ ಇಟ್ಕೊಂಡಿದ್ರ, ಅದು ನಂಗೆ ಮಾರ್ಕ್ಸೇ ಬರಲಿಲ್ಲ, ಹಾಗಾಗಿ ಡಾಕ್ಟರ್ ಆಗಲಿಲ್ಲ ನಾನು. ಅದಕ್ಕೆ ನನ್ನ ಮಗ ಡಾಕ್ಟರ್ ಆಗವನೆ. ಡಾಕ್ಟ್ರ್ ಕೆಲಸ ಮಾಡಿ ಈಗ ರಾಜಕಾರಣಿ ಆಗ್ಬಿಟ್ಟವನೆ.
ನಾನು ಡಾಕ್ಟರ್ ಆಗಬೇಕು ಅಂತಂದಾಗ ಆಗಕ್ಕಾಗಲಿಲ್ಲ. ನಾನು ಮೈಸೂರು ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ. ಆಗ ಎಕ್ಸಿಬಿಷನ್ ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು ಹೈಸ್ ಹೈಸ್ಕೂಲು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದೋ ಅಲ್ಲಿಗೆ ಕ್ಯಾಂಟೀನ್ಗೆ. ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ. ತಿಂಗಳು ಮೊದಲಲ್ಲಿ ಸ್ವಲ್ಪ ದುಡ್ಡಿರೋದು, ಆಗ ಹೋಗ್ತಿದ್ದ ಮೆಡಿ ಆಗ ಆಗ ಹತ್ತೊಂಬತ್ತು ಪೈಸೆ ಒಂದು ಮಸಾಲೆ ದೋಸೆ. ಅರವತ್ತೊಂದು ಅರವತ್ತೆರಡರಲ್ಲಿ ನಾನು ಹೈಸ್ಕೂಲಿಗೆ ಬಂದೆ. ಆಗ ಮಸಾಲೆ ದೋಸೆಗೆ ಎಷ್ಟು ಗೊತ್ತಾ ಮಂಜೇಗೌಡ? ಹತ್ತೊಂಬತ್ತು ಪೈಸೆ. ಒಂದು ಸೆಟ್ ದೋಸೆ ಅಂದರೆ ಹನ್ನೆರಡು ಪೈಸೆ. ಎರಡಾಣಿ ಹನ್ನೆರಡು ಪೈಸೆಗೆ ನಾಲ್ಕು ದೋಸೆ ಕೊಡೋರು. ನಾವು ಕಾಫಿ ಕುಡಿದೇನೆ ಇಪ್ಪತ್ನಾಲ್ಕು ಪೈಸೆ ಕೊಟ್ಬಿಟ್ಟು, ನಾಲ್ಕಾಣಿ ಕೊಟ್ಬಿಟ್ಟು ಎರಡು ಸೆಟ್ ದೋಸೆ ತಿಂದ್ಬಿಡ್ತಿದ್ದವು. ನಾನು ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ನೋಡ್ತಾ ಇದ್ದೆ. ಆಸೆ ಇದ್ದರೂ ಕೂಡ ಸಿಕ್ಕಲಿಲ್ಲ, ಡಾಕ್ಟರ್ ಆಗಲಿಲ್ಲ. ಒಂದು ವೇಳೆ ಡಾಕ್ಟರ್ ಆಗ್ಬಿಟ್ಟಿದ್ರೆ ನಾನು ಚೀಫ್ ಮಿನಿಸ್ಟ್ರೇ ಆಯ್ತಾ ಇರಲಿಲ್ಲ. ಸೊ ಸಿಕ್ಕದೆ ಒಂದು ಒಳ್ಳೇದೇ ಆಯಿತು ಅಂತ ಅನಿಸುತ್ತೆ ನನಗೆ. ಸೊ ಹಂಗಾಗಿ ನಾನು ಬಿ ಎಸ್ ಸಿ ಓದ್ಲಿಕ್ಕೆ ಓದದ್ದು. ಹೈಸ್ಕೂಲ್ನಲ್ಲಿ ಅಲ್ಲ, ಪಿ ಯು ಸಿನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ತಗೊಂಡಿದ್ದೆ. ಹಾಗಾಗಿ ನಾನು ನ್ಯಾಚುರಲ್ ಸೈನ್ಸ್ ಓದಬೇಕಾಗಿ ಬಂತು ಡಿಗ್ರಿನಲ್ಲಿ, ಯುವರಾಜಸ್ ಕಾಲೇಜ್ನಲ್ಲಿ. ಎನಿವೇ, ನಾನು ಡಾಕ್ಟರ್ ಆಗದೆ ಅದು ಒಳ್ಳೆಯದೇ ಆಯಿತು. ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಈ ಡಾಕ್ಟ್ರ್ ಕೆಲಸಗಳು ಇದೆಯಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಇದು. ಜನರಿಗೆ, ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು ಇದೆಯಲ್ಲ, ನಿಮಗೆ ಎಲ್ಲ ಕಾಲದಲ್ಲೂ ಕೂಡ ನೆನ್ಕೋತಾರೆ ಅವರು. ನಮಗೆ ಆ ಡಾಕ್ಟ್ರು ವಾಸಿ ಮಾಡಿಕೊಟ್ರಪ್ಪ, ಹೆಚ್ಚು ತೊಂದರೆ ಕೊಡಲಿಲ್ಲ ನಮಗೆ, ಉಚಿತವಾಗಿ ಆರೋಗ್ಯ ಸೇವೆ ಮಾಡಿಕೊಟ್ರು ಅಂತಕ್ಕಂಥ ಹೇಳಿ ನೆನ್ಕೊಳ್ತಾರೆ. ಅಷ್ಟೇ ಅಲ್ಲ, ನಿಮ್ಮನ್ನು ಪ್ರಚಾರನೂ ಮಾಡ್ತಾರೆ ಜನರಿಗೆ ಹೋಗಿ, ಆಯಾ ಒಳ್ಳೆ ಡಾಕ್ಟ್ರ್ ಕಣೆ ಅವನು, ಇದ್ದವನು ಪಾಪ ನನಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಕಾಯಿಲೆ ವಾಸಿ ಮಾಡಿದ್ರು ಅಂತೇಳಿ ಎಲ್ಲ ಎಲ್ಲರ ಜೊತೆಲೂ ಹೇಳ್ಕೊತಾರೆ ಅಲ್ವಾ? ಅದು ಪ್ರತಿಯೊಬ್ಬರಿಗೂ ಕೂಡ ಡಾಕ್ಟ್ರುಗಳಿಗೆ ಬರಬೇಕು. ಯಾವುದೇ ಕಾರಣಕ್ಕೆ ರೋಗಿಗಳಿಗೆ ತೊಂದರೆ ಆಗಬಾರ್ದು. ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದುಡ್ಡಿರೋರು ಯಾರೂ ಬರೋದಿಲ್ಲ. ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಸೇವೆ ಮಾಡ್ತಕ್ಕಂಥ ರೀತಿ ಆಗಬೇಕು. ಈಗ ಯಾವುದದು ಹೃದಯದ ಆಸ್ಪತ್ರೆ, ಜಯದೇವ ಜಯದೇವ ಆಸ್ಪತ್ರೆ, ಅಲ್ಲಿ ಒಳ್ಳೆ ಸೇವೆ ಮಾಡ್ತಾರೆ. ನಾನು ಹೋಗಿಲ್ಲ ಅಲ್ಲಿಗೆ, ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ. When it is possible in Jayadeva hospital, why not in other hospital? ಮನಸ್ಸು ಬೇಕು ಅಷ್ಟೇ, ಬಡವರ ಪರವಾದಂಥ ಮನಸ್ಸಿರಬೇಕು, ಸಮಾಜಮುಖಿಯಾದಂಥ ಮನಸ್ಸಿರಬೇಕು. ಅದಿದ್ದರೆ ಡೆಫಿನೆಟಾಗಿ ಸಾಧ್ಯ. ಯಾಕೆ ಈಗ ನಾವು ಕಿದ್ವಾಯಿ ಆಸ್ಪತ್ರೆ ಇಲ್ಲೊಂದು ಬ್ರಾಂಚ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭಾಗದ ರೋಗಿಗಳಿಗೆ ಹತ್ರದಲ್ಲಿ ಚಿಕಿತ್ಸೆ ಸಿಕ್ಕಲಿ, ಮತ್ತು ಸುಲಭವಾಗಿ ಚಿಕಿತ್ಸೆ ಸಿಕ್ಕಲಿ, ಅವ್ರಿಗೆ ಚಿಕಿತ್ಸೆ ಒಂದು ಭಾರ ಆಗಬಾರ್ದು. ಈಗ ಶ್ರೀಮಂತರೇನೋ ದುಡ್ಡಿರ್ತದೆ, ಅವರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ದುಡ್ಡು ಕೊಟ್ಟು ವಾಸಿ ಮಾಡ್ಕೋತಾರೆ. ಪಾಪ ಅವ್ರಿಗೂ ಬರಬಾರ್ದು ರೋಗ, ಯಾರಿಗೂ ಬರಬಾರ್ದು ರೋಗ. ಆದರೆ ಬಡವರು ಏನು ಮಾಡಬೇಕು? ಬಡವ್ರಿಗೂ ಆರೋಗ್ಯ ಆರೋಗ್ಯ ರಕ್ಷಣೆ ಆಗಬೇಕಲ್ಲ. ಅದರಿಂದ ಯಾವುದೇ ಕಾರಣಕ್ಕೆ ಬಡವರಿಗೆ ಉಚಿತವಾಗಿ ಅಥವಾ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಡ್ತಕ್ಕಂಥ, ಅವರಿಗೆ ವೈದ್ಯಕೀಯ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಖರ್ಚು ಮಾಡ್ತದೆ, ರಾಜ್ಯ ಸರ್ಕಾರ ಖರ್ಚು ಮಾಡ್ತದೆ. ಅದು ಉದ್ದೇಶ ಜನರಿಗೆ ಆರೋಗ್ಯ ಸೇವೆ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾನು ಮೈಸೂರಿನಲ್ಲಿ ಓದ್ದವನು, ಅಂದರೆ ಮೈಸೂರಿನಲ್ಲಿ ಬೆಳೆದವನು. ಅದಕ್ಕೆ ಜಯದೇವ ಒಂದು ಬ್ರಾಂಚ್ ಇರಲಿಲ್ಲ. ಒಂದು ಇಲ್ಲಿ ಆರ್ಟ್ ಸಮಸ್ಯೆ ಬಂದರೆ ಅಲ್ಲಿ ಬೆಂಗಳೂರಿನ ಜಯದೇವಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಇಲ್ಲೊಂದು ಇರಬೇಕು ಅಂತೇಳಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಲ್ಲಿ ಮಾಡ ಪ್ರಾರಂಭ ಮಾಡಿದೆ.
ಇಲ್ಲಿ ಒಂದು ಇರಬೇಕು, ಮೈಸೂರಿನಲ್ಲೂ ಕೂಡ ಒಂದು ಇರಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು. ಈಗ ಇಲ್ಲಿ ಕಿದ್ವಾಯಿ ಸ್ಮಾರಕ ಆಸ್ಪತ್ರೆ ಮೈಸೂರಿಗೊಂದು ಬೇಕಲ್ಲ. ಮೈಸೂರು ಅಂತಂದರೆ ಮೈಸೂರು ಆಸ್ಪತ್ರೆಗೆ ಇಲ್ಲಿ ಕೆ ಆರ್ ಹಾಸ್ಪಿಟ್ಲೇ ಕೆ ಆರ್ ಹಾಸ್ಪಿಟ್ಲು ಮೈಸೂರಿನಲ್ಲಿ ಇದೆಯಲ್ಲ, ಅಲ್ಲಿ ಆಸ್ಪತ್ರೆಗೆ ಕೊಡಗಿನಿಂದ ಬರ್ತಾರೆ, ಚಾಮರಾಜನಗರದಿಂದ ಬರ್ತಾರೆ, ಮೈಸ್ ಮಂಡ್ಯದಿಂದ ಬರ್ತಾರೆ, ಹಾಸನದಿಂದ ಬರ್ತಾರೆ, ಎಲ್ಲ ಜಿಲ್ಲೆಗಳವರು ಕೂಡ ಇಲ್ಲಿ ಬರ್ತಾರೆ. ಮತ್ತು ಈ ಜಿಲ್ಲೆಯವರೆಲ್ಲ ಮೈಸೂರಿಗೂ ಅಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಇಲ್ಲೇ ಸಿಕ್ಕಿದ್ರೆ, ಇಲ್ಲಿ ಆ ಸೌಲಭ್ಯಗಳು ಬೆಂಗಳೂರಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಇಲ್ಲೇ ಸಿಕ್ಕಿದ್ರೆ ಹೆಚ್ಚು ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಜಯದೇವ ಆಸ್ಪತ್ರೆಯನ್ನು ಇಲ್ಲಿ ಪ್ರಾರಂಭ ಮಾಡಿದೆ. ನಾನು ಬರೋವರೆಗೆ ಇಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಇರಲಿಲ್ಲ. ಏನಮ್ಮ ಇತ್ತ? ಹಾಂ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಅಲ್ಲೇ ಇರ್ಕೋಬೇಕಾಗಿತ್ತು. ಇಲ್ಲಿ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವರು ನಾನೇನೆ. ಈಗ ಕಿದ್ವಾಯ್ ಆಸ್ಪತ್ರೆ ಇದೆಯಲ್ಲ, ಹಿಂದಿನ ಸರ್ಕಾರ ಮಾಡಿರ್ಬೋದು ಅಂದ್ರೆ ದುಡ್ಡು ಕೊಡಲಿಲ್ಲ ಅವರು. ಹಾಂ, ಜಾಗ ನಾನೇ ಕೊಟ್ಟದು. ಆಮೇಲೆ ಟ್ರಾಮಾ ಸೆಂಟರ್ ಮಾಡಿದವರು ನಾನೇ. ಈ ಕಿದ್ವಾಯಿಗೆ ನಲವತ್ತು ಕೋಟಿ ಕೊಟ್ಟಿರೋರು ನಾವೇ ಬಿಲ್ಡಿಂಗ್ಗೆ. ಇನ್ನೂ ಐವತ್ತು ಕೋಟಿ ಬೇಕು ಇದು ರನ್ ಆಗಬೇಕಾದ್ರೆ, ಎಲ್ಲ ಫೆಸಿಲಿಟಿ ಸಿಗಬೇಕಾದ್ರೆ ಅಂತ ಹೇಳಿದರೆ ಐವತ್ತು ಕೋಟಿನೂ ಕೂಡ ಕೊಡ್ತೀನಿ. ಅದು ನೀವು ಕೇಳಿದ್ರಿ ಅಂತ ಕೊಡೋದಲ್ಲ, ಜನಗಳಿಗೋಸ್ಕರ ಕೊಡೋದು. ಇಲ್ಲಿ ಎಲ್ಲ ಫೆಸಿಲಿಟೀಸು ಕೂಡ ಸಿಗಬೇಕು. ಜೊತೆಗೆ ಹರೀಶ್ ಗೌಡ ಹೇಳ್ತಾ ಇದ್ದಾರೆ, ನಮಗೆ ಒಂದು ಎಂಥದ್ದು ನೆಫ್ರಾಲಜಿ ನೆಫ್ರಾಲಜಿ ಕಿಡ್ನಿಗೆ ಸಂಬಂಧಪಟ್ಟಂಥ ಕಾಯಿಲೆ. ಕಿಡ್ನಿ ಇದೆಯಲ್ಲ, ಆ ಡಯಾಲಿಸಿಸ್ ಅಲ್ಲಮ್ಮ, ಕಸಿ ಮಾಡೋದು ಇದೆ.
ಅಪ್ ಅದನ್ನು ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಈಗ ಈಗ ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಶ್ವಾಸಕೋಶನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಲಂಗ್ ಲಂಗ್ ಅಂತ ಇದು ನಾವು ಏನು ಕರಿತೀವಲ್ಲ ಅದನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಹಾರ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೋ ಮಾಡ್ತಾರೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಇನ್ನು ಉಳಿದಿರೋದು ಒಂದೇ ಬ್ರೈನ್ ಒಂದು ಮಾಡಬೇಕು ಅಷ್ಟೇ. ಸೊ ಅದಕ್ಕೆ ಇವೆಲ್ಲ ಫೆಸಿಲಿಟೀಸ್ಗಳು ಕೂಡ ಮೈಸೂರು ನಗರದಲ್ಲಿ ಸಿಕ್ಕಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಬಟ್ ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರುಗಳು ಬಡವ್ರ ಪರವಾಗಿರ್ಬೇಕಷ್ಟೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ದರೆ ಬಡವರಿಗೆ ವೈದ್ಯಕೀಯ ಸೇವೆ ಸಿಕ್ಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾನು ಈ ಬಾರಿ ಮೈಸೂರು ನಗರಕ್ಕೆ ಇನ್ನೂ ಏನೇನು ಫೆಸಿಲಿಟೀಸ್ ಒದಗಿಸ್ಕೊಡ್ಬೇಕು ಅವೆಲ್ಲ ಒದಗಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಾನು ಹೋದ್ಮೇಲೆ ಮೈಸೂರು ನಗರಕ್ಕೆ ಒಂದೇ ಒಂದು ಕೆಲಸ ಆಗಲಿಲ್ಲ. ಮೈಸೂರು ನಗರಕ್ಕೆ ನಮ್ಮ ಸರ್ಕಾರ ಹೋದ್ಮೇಲೆ ಒಂದು ಕೆಲಸ ಆಗಿಲ್ಲ. ಏನು ಮಂಜೇಗೌಡ ಆಗಿದ್ದೀನೆಯಾ? ನೀನು ಬೇರೆ ಪಕ್ಷದವನು ಹೇಳು. ಆಗಿಲ್ಲ, ಏನೂ ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ ಇರುವಾಗ ಮೈಸೂರು ನಗರಕ್ಕೆ ಎಲ್ಲ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂತಂದರೆ ಮೈಸೂರು ಒಂದು ಪಾರಂಪರಿಕವಾದಂಥ ನಗರ, ಐತಿಹಾಸಿಕವಾದಂಥ ನಗರ, ಸಾಂಸ್ಕೃತಿಕವಾಗಿರ್ತಕ್ಕಂಥ ನಗರ. ಈ ನಗರಕ್ಕೆ ಎಲ್ಲ ಹೊರಗಡೆಯಿಂದ ಜನ ಎಲ್ಲ ಬರ್ತಾರೆ. ಮತ್ತು ಇವತ್ತಿಗೂ ಕೂಡ ಮೈಸೂರು ನಗರ ಇನ್ನೂ ಕೆಟ್ಟಿಲ್ಲ. ಕೆಟ್ಟಿದೆಯಾ ಮಂಜೇಗೌಡ? ನೀನು ಹಾಸನದಿಂದ ಬಂದಿದೀಯಾ? ಕೆಟ್ಟಿಲ್ಲ. ಸೊ ಇಲ್ಲಿ ರಿಟೈರ್ಡ್ ಆದಮೇಲೆ ವಾಸ ಮಾಡೋರು ಇಲ್ಲೇ ಬಯಸ್ತಾರೆ, ಮೈಸೂರು ನಗರಕ್ಕೆ ಬಯಸ್ತಾರೆ. ಸೊ ಅದಕ್ಕೆ ಅದಕ್ಕೆ ನಮ್ಮ ಹುಡುಗ ಇನ್ನೊಂದು ಹೇಳ್ತಾ ಇದ್ದ ಯತೀಂದ್ರ, ಏನಪ್ಪ ಅಂತಂದರೆ ಈ ಬೋನ್ ಮ್ಯಾರೋ ಹಾಂ ಹಾಂ ಅದನ್ನು ಮಾಡ್ತಕ್ಕಂಥದ್ದು ಒಂದು ಮಾಡಬೇಕು ಮೈಸೂರಿನಲ್ಲಿ ಅಂತ ಹೇಳ್ತಿದ್ದೆ. ಅದನ್ನು ಮಾಡೋಣ. ನಾನು ಮೊನ್ನೆ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಹೋಗಿದ್ದೆ. ಒಂದು ಲೇಟೆಸ್ಟ್ ಮಿಷಿನ್, ಕ್ಯಾನ್ಸರ್ ಮಿಷ್ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಒಂದು ಮಿಷಿನ್, ಅದರ ಉದ್ಘಾಟನೆಗೆ ಅವ್ರು ಬಂದು ಕರೆದಿದ್ರು, ಹೋಗಿದ್ದೆ ನಾನು. ಬೈರತಿ ಸುರೇಶ್ ಕೂಡ ಆ ಕ್ಷೇತ್ರದವನು, ನೀವು ಬರಲೇಬೇಕು ಅಂತ ಹಿಡಿದಿದ್ದ, ಹೋಗಿದ್ದೆ ನಾನು. ಆಗ ಅಲ್ಲಿ ಇಪ್ಪತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಕ್ಯಾನ್ಸರ್ ಮಿಷಿನ್ ಅದನ್ನು ನೋಡಿದೆ ನಾನು. ಅದು ಬೆಂಗಳೂರು ನಗರದಂಥ ನಗರದಲ್ಲಿ ರಾಮಯ್ಯ ಹಾಸ್ಪಿಟ್ಲಲ್ಲಿ ಇದೆ. ಆ ಕಿದ್ವಾಯಿಲ್ದು ಹಳೇದ್ರಿ, ಹಳೆ ಮಾಡಲು. ಕಿದ್ವಾಯಿನಲ್ಲೂ ಈಗ ಹಳೆ ಮಾಡಲಿರೋದು, ಈಗ ಲೇಟೆಸ್ಟ್ ಲೇಟೆಸ್ಟ್ ಇಲ್ಲ ನಿಮ್ಮ ಹತ್ರ. ಏ ಇಲ್ಲಪ್ಪ, ನಾನು ಕೇಳಿದೆ, ನಾನು ಲೇಟೆಸ್ಟ್ ಇಲ್ಲ ಅವ್ರ ಹತ್ರ, ಹಿಂದೆ ಇರೋದು ಹಿಂದೆ ಇಟ್ಕೊಂಡವ್ರೆ. ಈಗ ನಾನು ಉದ್ಘಾಟನೆ ಮಾಡಿದ್ದಲ್ಲ, ಆ ಥರದ ಮಿಷಿನ್ ಇಲ್ಲ. ಗೊತ್ತಾಯ್ತೇನಪ್ಪ, ನೀ ಡಾಕ್ಟ್ರಾ? ಹಾಂ, ಅದಕ್ಕೆ ತಿಳ್ಕೊ, ನೀನು ಅಲ್ಲಿ ಹೋಗಿ ನೋಡ್ಕೊಬಾ. ಗೊತ್ತಾಯ್ತಲ್ಲ? ಮೈಸೂರು ನಗರದ ಜನರಿಗೆ ನಾವು ಋಣ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಹಾಂ, ಆಗ್ಬೋದಾ? ಆಗ್ಬೋದಾ? ಆದರೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇನೆ. ಸುಮ್ಮನೆ ಕೆಲವರು ಬುರುಡೆ ಹೊಡಿತಾರೆ, ಸುಳ್ಳು ಹೇಳೋದು. ಆ ಸುಳ್ಳೆಲ್ಲ ನಂಬಕ್ಕೆ ಹೋಗ್ಬೇಡಿ. ನಾನು ಮಾದೇವಪ್ಪನು ಮೈಸೂರು ಬೆಂಗಳೂರು ರಸ್ತೆ ಎಷ್ಟು ಹತ್ತು ಹತ್ತು ಲೇನಲ್ಲ, ಟೆನ್ ಲೇನ್ ಟೆನ್ ಲೇನ್ ರಸ್ತೆ ಮಾಡಿಸ್ತದು. ಬೇರೆಯವರು ಇನ್ಯಾರೋ ಕ್ರೆಡಿಟ್ ತಗೊಳಕ್ಕೆ ಹೋಗೋದು. ಹಂಗೆಲ್ಲ ಆಗ್ಬಾರ್ದು, ನಂಬಕ್ಕೆ ಹೋಗ್ಬೇಡಿ ಹಂಗೆಲ್ಲ. ಗೊತ್ತಾಯ್ತಲ್ಲ? ಸುಳ್ಳು ಹೇಳ್ತವೆ. ಈ ಸುಳ್ಳು ಹೇಳೋರು ಭಾಳ ಡೇಂಜರು ಸಮಾಜಕ್ಕೆ. ಅದರಿಂದ ನಾವು ಏನು ಮಾಡಿದ್ದೀವಿ ಅದನ್ನು ಹೇಳ್ಬೇಕು, ಏನು ಮಾಡೋಕ್ಕಾಗಿಲ್ಲ ಸುಮ್ಮನೆ ಇದ್ಬಿಡ್ಬೇಕು. ನಮ್ಮ ಸರ್ಕಾರ ಇರುವಾಗ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ, ಪೊಲೀಸ್ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುತ್ತೇವೆ.
ಸೊ ಇಷ್ಟನ್ನು ಹೇಳಿ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಹೋಗ್ಬೇಕಾಗಿದೆ, ಕೌಲಂದೆಗೆ ಹೋಗ್ಬೇಕು. ಆ ಕಾರಣದಿಂದ ಇದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಾನು ಕೇಳಿದ್ದೀನಿ ಇಂಜಿನಿಯರ್ಗೆ, ಏಯ್ ಚೀಫ್ ಇಂಜಿನಿಯರ್ಗೆ ಹೇಳಿದ್ದೀನಿ, ಹದಿನೆಂಟು ತಿಂಗಳಲ್ಲಿ ಈ ಬಿಲ್ಡಿಂಗ್ ಕಟ್ಟಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಮುಂಚಿತವಾಗಿಯೇ ಕಟ್ಟಿ ಇದರ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಯಾಕಂತ ಹೇಳಿದ್ರೆ ಬಿಲ್ಡಿಂಗ್ ಆಗದೇನೆ ಕಿದ್ವಾಯಿ ಆಸ್ಪತ್ರೆ ಕೆಲಸ ಮಾಡೋಕ್ಕಾಗಲ್ಲ, ಬಿಲ್ಡಿಂಗ್ ಆಗಬೇಕಾಗ್ತದೆ. ಆದಷ್ಟು ಜಾಗ್ರತೆ ಬಿಲ್ಡಿಂಗ್ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat News T V, Mysore.